ನಮಸ್ಕಾರ ಎಲ್ರಿಗೂ. ನಾನಿವತ್ತು ಬೆಂಗಳೂರಿನ ಕನಕಪುರ ರಸ್ತೆಯಲ್ಲಿರುವ ಗಣಪತಿಪುರ ಮೂರನೇ ಕ್ರಾಸ್ನಲ್ಲಿದ್ದೀನಿ. ಇಲ್ಲಿ ಓಂ ಶಕ್ತಿ ದೇವಸ್ಥಾನ ಅಂತ ಇದೆ. ಅಲ್ಲಿ ಅಂಗಾಳ ಪರಮೇಶ್ವರಿ ಅಥವಾ ಸ್ಮಶಾನ ಕಾಳಿ, ನಾಗಕರುಮಾರಿ, ಜಡೆಮುನೇಶ್ವರ ಸ್ವಾಮಿ, ಓಂ ಶಕ್ತಿ ದೇವರುಗಳು ನೆಲೆಗೊಂಡಿದ್ದಾರೆ. ಇಲ್ಲಿನ ಪ್ರಧಾನ ಅರ್ಚಕರು ಬಾಲುಶಕ್ತಿ ಬಾಲಮ್ಮ ಅಂತ. ಇಲ್ಲಿ ಪ್ರತಿ ವರ್ಷವೂ ಶಿವರಾತ್ರಿಯ ನಂತರ ಬರುವ ಅಮಾವಾಸ್ಯೆಯ ದಿನ ಅಂಗಾಳ ಪರಮೇಶ್ವರಿ ಅಥವಾ ಸ್ಮಶಾನ ಕಾಳಿಯ ಒಂದು ಉತ್ಸವ ಮಾಡಲಾಗುತ್ತದೆ. ಅದು ಹೇಗೆ ಮಾಡುತ್ತಾರೆ ಎಂದು ನೋಡೋಣ ಬನ್ನಿ. ನೋಡಿ, ದೇವ್ರನ್ನ ಮೆರವಣಿಗೆ ಮಾಡಿಕೊಂಡು ಸ್ಮಶಾನಕ್ಕೆ ಕರೆದುಕೊಂಡು ಬಂದು ಇಲ್ಲಿ ದೇವರಿಗೆ ದೃಷ್ಟಿ ತೆಗೆದು ಪೂಜೆ ಮಾಡಿ ನಂತರ ಇಲ್ಲಿಂದ ಮೆರವಣಿಗೆ ಮಾಡಿಕೊಂಡು ಮತ್ತೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ದೇವರ ಮೆರವಣಿಗೆ ಎಲ್ಲ ಮುಗಿದ ಮೇಲೆ ಸಂಜೆ ಕುಂಭ ಹಾಕ್ತಾರೆ. ಸೊ ಅದಾದಮೇಲೆ ಎಲ್ಲ ಭಕ್ತರಿಗೆ ಪ್ರಸಾದ ವಿನಿಯೋಗ ಮಾಡ್ತಾರೆ.
ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.
ತಲೆಗಳು ಕಾಣಿಸಲ್ಲ, ಕಾಲುಗಳು ಕಾಣಿಸಲ್ಲ.